ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಇವತ್ತು ನಾನು ಸ್ಪೆಷಲ್ ಚಿಕನ್ ಗ್ರೇವಿ ಜೊತೆ ಬಂದಿದ್ದೇನೆ. ಇದು ನೀರು ದೋಸೆಗೆ ಒಳ್ಳೆ ಕಾಂಬಿನೇಷನ್ ಆಯಿತಾ. ನೀವು ಈ ರೆಸಿಪಿಯನ್ನು ಖಂಡಿತ ಟ್ರೈ ಮಾಡಬೇಕು. ಇಲ್ಲಿ ನಾನು 1 ಕಿಲೋ ಚಿಕನನ್ನು ತಗೊಂಡಿದ್ದೇನೆ, ನೋಡ್ಬೋದು ನೀವು. ಒಳ್ಳೆ ಕ್ಲೀನ್ ಮಾಡಿ ನಾನಿಲ್ಲಿ ವಿತ್ ಸ್ಕಿನ್ನನ್ನು ಹಾಕ್ತಾ ಇದ್ದೇನೆ ಚಿಕನ್ ಗ್ರೇವಿ ಮಾಡಲಿಕ್ಕೆ. ಯಾಕೆಂದರೆ ನನಗೆ ತುಂಬ ಇಷ್ಟ ಚಿಕನ್ ಸ್ಕಿನ್ ಇದ್ದರೆ ತುಂಬ ಟೇಸ್ಟ್ ಕೂಡ ಇರುತ್ತೆ. ನಿಮಗೆ ಇದು ಬೇಡ ಆದರೆ ಸ್ಕಿನ್ನನ್ನು ತೆಗೆದು ಹಾಕ್ಬೋದು, ಚಿಕನ್ ಮಾಡ್ಬೋದು. ಅದಕ್ಕೆ ಈಗ ಕ್ಲೀನ್ ಮಾಡಿ ಎಲ್ಲ ತಂದಿದ್ದೇನೆ, ಇದನ್ನು ಸೈಡಲ್ಲಿ ಇಡುವ. ಇಲ್ಲಿ ನಾನು ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಮೊದಲು ಇದನ್ನು ಫ್ರೈ ಮಾಡಬೇಕು. ಅಂದರೆ ಡ್ರೈ ಆಗಿ ಎಣ್ಣೆ ಎಂತ ಹಾಕದೆ ಜಸ್ಟ್ ಫ್ರೈ ಮಾಡಬೇಕು. ಇದರಲ್ಲಿ ನಾನು ದೊಡ್ಡದು 2 ಈರುಳ್ಳಿಯನ್ನು ತಗೊಂಡಿದ್ದೇನೆ ನೋಡಿ, ಈ ರೀತಿ ಕಟ್ ಮಾಡಿದ್ದೇನೆ. ಮತ್ತು 1 ಚಮಚ 1 ಟೀ ಸ್ಪೂನ್ ಪೆಪ್ಪರ್ ಕಾರ್ನ್ಸ್, ಇದರಲ್ಲೊಂದು 15-20 ಇದೆ. ಮತ್ತು 1 ಚಮಚ ಜೀರಿಗೆ, ಮತ್ತು ಇದು 1 ಚಮಚ ಬಡಿ ಸೋಪು, ಮತ್ತು ಇದು ಬೆಳ್ಳುಳ್ಳಿ, ಮತ್ತು ಇದಕ್ಕೆ ನೋಡಿ 3 ಚಮಚ ನಾನು ಕೊತ್ತಂಬರಿಯನ್ನು ಹಾಕಿದ್ದೇನೆ, ಒಂದು ನೋಡಿ ಇಷ್ಟು. ಮತ್ತು ಇದನ್ನು ಸರಿಯಾಗಿ ಡ್ರೈ ರೋಸ್ಟ್ ಮಾಡಬೇಕು. ಇದನ್ನು ಡ್ರೈ ರೋಸ್ಟ್ ಮಾಡುವ. ಮತ್ತು ಇದು ಗ್ರೈಂಡ್ ಮಾಡಲಿಕ್ಕೆ. ಮತ್ತು ಇಲ್ಲಿ ನಾನು ತಗೊಂಡಿದ್ದೇನೆ, ಇದು ಎಂತ ಫ್ರೈ ಮಾಡೋದು ಬೇಡ, ಜಸ್ಟ್ ಗ್ರೈಂಡ್ ಮಾಡಿದರೆ ಹಾಕಿದರೆ ಆಯಿತು. ಇಲ್ಲಿ ಸ್ವಲ್ಪ ಇದು ಎಂತ ಮಿಂಟ್ ಲೀವ್ಸ್ ನೋಡ್ಬೋದಲ್ಲ. ಮತ್ತು ನೋಡಿ ಕೊತ್ತಂಬರಿ ಒಂದು ಮುಷ್ಟಿಯಷ್ಟು ಇದೆ ಇದು ಕೊತ್ತಂಬರಿ. ಮತ್ತು 2 ಇದು ಎಂತ ಡೇಟ್ಸ್. ನಿಮ್ಮ ಹತ್ರ ಡೇಟ್ಸ್ ಇಲ್ಲದಿದ್ದರೆ ನೀವು ಒಣ ದ್ರಾಕ್ಷಿಯನ್ನು ಸ್ವಲ್ಪ ಹಾಕ್ಬೋದು, 1 ಚಮಚದಷ್ಟು. ಮತ್ತು 4 ಇಲ್ಲಿ ನೋಡಿ ಹಸಿ ಮೆಣಸನ್ನು ತಗೊಂಡಿದ್ದೇನೆ. ಮತ್ತು ಇಲ್ಲಿ 1 ಏಲಕ್ಕಿ, ಮತ್ತು ನೋಡಿ ಸಿನ್ನಮೊನ್ ಸ್ಟಿಕ್, ಮತ್ತು ಇದು ಕ್ಲೋಸ್ ಉಂಟಲ್ಲ ಅದು, ಮತ್ತು ಇದನ್ನು ಎಂತ ಹೇಳ್ತಾರೆ ಜಿಂಜರ್, ಇದು ಶುಂಠಿ, ಮತ್ತು ಇದು ಹುಳಿಯನ್ನು ತಗೊಂಡಿದ್ದೇನೆ. ಇವೆಲ್ಲವನ್ನು ಈ ಒಟ್ಟಿಗೆ ಇದನ್ನು ಡ್ರೈ ರೋಸ್ಟ್ ಮಾಡಿ, ಮತ್ತು ಇದು ಹೀಗೆ ಇಟ್ಟು ಒಟ್ಟಿಗೆ ನಾವು ಇದಕ್ಕೆ ಹಾಕುವ, ಎಂತ ಗ್ರೈಂಡ್ ಮಾಡಲಿಕ್ಕೆ ಹಾಕುವ. ಇಲ್ಲಿ ನಾನು ಇದು ಎಲ್ಲ ಡ್ರೈ ರೋಸ್ಟ್ ಮಾಡ್ತಾ ಇದ್ದೇನೆ. ಇದು ಎಲ್ಲ ಈರುಳ್ಳಿ ಎಲ್ಲ ಸ್ವಲ್ಪ ಬಾಡಬೇಕು. ಮತ್ತು ಇದು ಹೀಗೆ ಡ್ರೈ ರೋಸ್ಟ್ ಮಾಡುವಾಗ ಒಳ್ಳೆ ಪರಿಮಳ ಬರುತ್ತೆ. ಮತ್ತು ಇದು ಗ್ರೇವಿ ಕೂಡ, ಚಿಕನ್ ಗ್ರೇವಿ ಉಂಟಲ್ಲ, ತುಂಬ ಟೇಸ್ಟಿಯಾಗಿ ಬರುತ್ತೆ ಈ ರೀತಿ ಮಾಡಿದರೆ. ಲೋ ಫ್ಲೇಮ್ ಇಟ್ಟು ಇದನ್ನು ಡ್ರೈ ರೋಸ್ಟ್ ಮಾಡಬೇಕು. ತುಂಬ ಇದು ಸೀಡ್ಸ್ ಉಂಟಲ್ಲ, ಇದು ಕೊತ್ತಂಬರಿ ಎಲ್ಲ ಜಾಸ್ತಿ ಇದು ಆದರೆ ಅದು ಕಹಿ ಆಗ್ತದೆ. ಅದಕ್ಕೆ ಸ್ವಲ್ಪ ಸ್ಲೋಲಿ ಮಾಡಿದರೆ ಆಯಿತು, ಅಂದರೆ ಜಾಗ್ರತೆಯಲ್ಲಿ. ಇಲ್ಲದಿದ್ದರೆ ನಿಮಗೆ ಕಷ್ಟ ಆದರೆ ಮೊದಲು ಈರುಳ್ಳಿಯನ್ನು ಫ್ರೈ ಮಾಡಿ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ, ಮತ್ತು ಅದು ತೆಗೆದು ಮತ್ತೆ ಬೇಕಾದರೆ ಬಾಕಿಯ ಸೀಡ್ಸನ್ನು ಸ್ವಲ್ಪ ಶಾಲೋ ಫ್ರೈ ಮಾಡಿದರೆ ಆಯಿತು. ನೋಡಿ, ಈಗ ಫ್ರೈ ಮಾಡುವಾಗ ಒಂದು ಎಂಥ ಪರಿಮಳ ಗೊತ್ತಾ, ಒಳ್ಳೆ ಪರಿಮಳ ಬರ್ತಾ ಉಂಟು. ಈಗ ಈರುಳ್ಳಿ ಎಲ್ಲ ಒಳ್ಳೆ ಬಾಡಿದೆ. ಇದನ್ನು ಈಗ ಗ್ಯಾಸ್ ಬಂದ್ ಮಾಡುವ. ಗ್ಯಾಸ್ ಬಂದ್ ಮಾಡಿ ಇದಕ್ಕೆ ಈ ಕೊತ್ತಂಬರಿ ಎಲ್ಲ ಉಂಟಲ್ಲ, ಮಿಂಟು ಮತ್ತು ಕೊತ್ತಂಬರಿ ಇದಕ್ಕೆ ಹಾಕುವ. ಯಾಕೆಂದರೆ ಈ ಬಿಸಿ ಇದರಲ್ಲಿ ಸ್ವಲ್ಪ ಬಾಡಲಿ. ಇದು ಕೂಡ ನೋಡಿ, ಮತ್ತು ಶುಂಠಿ ಕೂಡ ಇದನ್ನೆಲ್ಲ ಹಾಕಿ ಒಂದು 10 ನಿಮಿಷ ಹೀಗೇನೆ ಇದಕ್ಕೆ ಈ ಬಿಸಿಗೆ ಇದು ಬಾಡಲಿ. ನೋಡಿ, ಡ್ರೈ ರೋಸ್ಟ್ ಮಾಡಿದ್ದು ಈಗ ನಾನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ನೋಡಿ, ಇದನ್ನು ಕೂಡ ಹಾಕುವ. ಈಗ ನಾನು ಇದಕ್ಕೆ ಹಾಕ್ತಾ ಇದ್ದೇನೆ 1 ಟೇಬಲ್ ಸ್ಪೂನಷ್ಟು ಇದು ಚಿಲ್ಲಿ ಪೇಸ್ಟ್. ನಿಮಗೆ ಗೊತ್ತಿರಬೇಕು, ನಾನು ನನ್ನ ಚಾನೆಲಲ್ಲಿ ಹಾಕಿದ್ದೇನೆ. ಇದು ನಾನು ನೋಡಿ ಮನೆಯಲ್ಲೇ ಮಾಡಿದ್ದು. ಬೇಕಾದರೆ ನೀವು ನನ್ನ ಚಾನೆಲಲ್ಲಿ ನೋಡಿ, ಇದರ ರೆಸಿಪಿ ಉಂಟು. ಈಗ ಇದನ್ನು ಕೂಡ ನಾನು ಸ್ವಲ್ಪ ಹಾಕ್ತಾ ಇದ್ದೇನೆ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಒಳ್ಳೆ ಮಾಡಿ ರುಬ್ಬಿ ತರುವ. ಇಲ್ಲಿ ನಾನು ಗ್ಯಾಸ್ನ ಮೇಲೆ ಪಾತ್ರೆಯನ್ನು ಇಟ್ಟಿದ್ದೇನೆ. ಇದಕ್ಕೆ 2 ಚಮಚ ಅಂದರೆ 2 ಟೇಬಲ್ ಸ್ಪೂನ್ ಅಷ್ಟು ತುಪ್ಪವನ್ನು ಹಾಕುವ. ಇದು ತುಪ್ಪ ಒಳ್ಳೆ ಬಿಸಿ ಆಗಬೇಕು. ಈಗ ಇಲ್ಲಿ ತುಪ್ಪ ಒಳ್ಳೆ ಬಿಸಿಯಾಗಿದೆ. ಇದಕ್ಕೆ ಒಂದು ಈರುಳ್ಳಿಯನ್ನು ಹಾಕುವ. ಇಲ್ಲಿ ಸಣ್ಣ ಹೆಚ್ಚಿ ಇಟ್ಟ ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ಇದು ಈರುಳ್ಳಿಯನ್ನು ಸ್ವಲ್ಪ ಬ್ರೌನ್ ಆಗುವ ತನಕ ಇದನ್ನು ಫ್ರೈ ಮಾಡುವ. ಸರಿಯಾಗಿ ಬ್ರೌನ್ ಆಗಬೇಕು, ಆಗಲೇ ಚಿಕನ್ ಗ್ರೇವಿ ತುಂಬ ಟೇಸ್ಟಿಯಾಗಿ ಬರ್ತದೆ. ಈಗ ನೀರುಳ್ಳಿ ಒಳ್ಳೆ ಬ್ರೌನ್ ಆಯಿತು. ಇದಕ್ಕೆ ಒಂದು ನೋಡಿ 2 ಟೊಮೆಟೊವನ್ನು ಹಾಕ್ತಾ ಇದ್ದೇನೆ. ಇದು ಒಳ್ಳೆ ಹಣ್ಣಾದ ಟೊಮೆಟೊ. ಇದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡುವ. ಇದು ಟೊಮೆಟೊ ತುಂಬ ಸಾಫ್ಟ್ ಆಗಬೇಕು, ಅಷ್ಟು ತನಕ ಒಳ್ಳೆ ಫ್ರೈ ಆಗಲಿ ಇದು. ಈಗ ಟೊಮೆಟೊ ಇದು ಒಳ್ಳೆ ಸಾಫ್ಟ್ ಆಗಿದೆ. ಈಗ ಇದಕ್ಕೆ ನೋಡಿ ಈ ಚಿಕನನ್ನು ಹಾಕ್ತಾ ಇದ್ದೇನೆ. 1 ಕಿಲೋ ಚಿಕನ್ ಉಂಟು ಇದರಲ್ಲಿ. ಇವೆಲ್ಲವನ್ನು ಹಾಕಿ ಸ್ವಲ್ಪ ಇದನ್ನು ಮಿಕ್ಸ್ ಮಾಡುವ ಟೊಮೆಟೊ ಜೊತೆ. ಮತ್ತು ಇದಕ್ಕೆ ನೀರೆಲ್ಲ ಹಾಕಲಿಕ್ಕಿಲ್ಲ, ಯಾಕೆಂದರೆ ಇದು ಚಿಕನ್ ಉಂಟಲ್ಲ, ನೀರು ಬಿಟ್ಟು ಕೊಡ್ತದೆ. ಯಾಕೆಂದರೆ ಇದರಲ್ಲಿ ಚಿಕನಲ್ಲೇ ಸ್ವಲ್ಪ ನೀರಿನ ಅಂಶ ಇದೆ, ಹಾಗೆ ಅದು ಬಿಟ್ಟು ಕೊಡ್ತದೆ. ಅದಕ್ಕೋಸ್ಕರ ನೀರೆಲ್ಲ ಎಂತ ಹಾಕಬೇಕಂತ ಇಲ್ಲ. ಮತ್ತು ಇದಕ್ಕೆ 20 ಮಿನಿಟ್ಸ್ ಇದನ್ನು ಕುಕ್ ಮಾಡುವ, ಒಳ್ಳೆ ಕುಕ್ ಆಗಲಿ ಇದು. ಇದಕ್ಕೆ ನಾನು ಮುಚ್ಚಿ ಇಡ್ತಾ ಇದ್ದೇನೆ.
ಉಪ್ಪು ಇದಕ್ಕೆ ಈಗಲೇ ಹಾಕುವ, ಯಾಕೆಂದರೆ ಚಿಕನಿಗೆ ಸರಿಯಾಗಿ ಉಪ್ಪು ಎಳೆಯಲಿ. ಉಪ್ಪು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಈ ರೀತಿ. ಮತ್ತು ಇದನ್ನು ಒಂದು 20 ನಿಮಿಷ ಇದು ಕುಕ್ ಆಗಲಿ. ಇದು ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು, ಯಾಕೆಂದರೆ ಇದರಲ್ಲಿ ನೀರು ಏನೂ ಇಲ್ಲ ಅಲ್ಲ, ಅದಕ್ಕೆ ಇದರ ಸ್ಟೀಮಿಗೆ ಇದು ಕುಕ್ ಆಗಲಿ, ಬಾಯ್ಲ್ ಆಗಲಿ. ಬಂದ್ ಇದು ಇಲ್ಲಿ 10 ನಿಮಿಷ ಕುಕ್ ಆಯಿತು. ಇದಕ್ಕೆ ಒಂದು 2 ಪೊಟ್ಯಾಟೊವನ್ನು ಹಾಕುವ. ಒಂದು ಪೊಟ್ಯಾಟೊನ 4 ತುಂಡು ಮಾಡಿ ಕಟ್ ಮಾಡಿದ್ದೇನೆ, ಇದನ್ನು ಹಾಕುವ. ಇದು ಆಪ್ಷನಲ್, ನಿಮಗೆ ಬೇಕಾದರೆ ಹಾಕ್ಬೋದು ಪೊಟ್ಯಾಟೊ, ಇಲ್ಲದ್ರೆ ಸ್ಕಿಪ್ ಮಾಡ್ಬೋದು. ನನಗೆ ಇಷ್ಟ ಒಂದು ಪೊಟ್ಯಾಟೊ ಸಿಕ್ಕಿದರೆ, ಮಕ್ಕಳಿಗೆ ಕೂಡ ತುಂಬ ಒಳ್ಳೆಯದಿದು ರೈಸ್ ಜೊತೆ ಇದು ಮಾಡಿ ಕೊಡಲಿಕ್ಕೆ. ಅದಕ್ಕೆ ನಾನು ಪೊಟ್ಯಾಟೊ ಹಾಕ್ತಾ ಇದ್ದೇನೆ. ಈಗ ಇದು ಕುಕ್ಕಾಗಲಿ. ಗ್ಯಾಸನ್ನು ಸ್ವಲ್ಪ ಹೈ ಮಾಡ್ತೇನೆ, ಗ್ಯಾಸನ್ನು ಬಂದ್ ಮಾಡಿ ಇಡುವ. ಈಗ ಇದು ಚಿಕನ್ ಒಳ್ಳೆ ಕುಕ್ಕಾಗಿದೆ, ನೋಡುವ. ಪೊಟ್ಯಾಟೊ ಎಲ್ಲ ಸರಿಯಾಗಿ ನೋಡಿ ಕುಕ್ಕಾಗಿದೆ. ಈಗ ಇದಕ್ಕೆ ಗ್ರೈಂಡ್ ಮಾಡಿ ಇಟ್ಟ ಮಸಾಲವನ್ನು ಹಾಕುವ. ನೋಡಿ, ಎಲ್ಲ ಮಸಾಲ ಹಾಕುವ ಇದಕ್ಕೆ. ಇಲ್ಲಿ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿದ್ದೇನೆ ನಾನು. ಇದನ್ನು ಸ್ವಲ್ಪ ಈ ರೀತಿ ಶೇಕ್ ಮಾಡುವ, ಎಲ್ಲ ಮಸಾಲ ಎಲ್ಲ ಹೊರಗೆ ಬರ್ತದೆ ನೋಡಿ. ಮತ್ತು ಇದನ್ನು ಮಿಕ್ಸ್ ಮಾಡುವ. ಸ್ವಲ್ಪ ಮಿಕ್ಸಿ ಜಾರಿಗೆ ನೀರು ಹಾಕಿ ಆ ರೀತಿ ಮಾಡೋದ್ರಿಂದ ನಿಮಗೆ ಕೈಯೆಲ್ಲ ಹಾಕಿ ಮಸಾಲ ತೆಗಿಬೇಕಂತ ಇಲ್ಲ. ಯಾಕೆಂದರೆ ಹಾಕಿದರೆ ಕೆಲವೊಮ್ಮೆ ಕೈಗೆಲ್ಲ ಬೆರಳಿಗೆ ಎಲ್ಲ ಅದು ಬ್ಲೇಡ್ ತಾಗ್ತದೆ. ಅದಕ್ಕೋಸ್ಕರ ಈ ರೀತಿ ಈಸಿಯಲ್ಲಿ ಮಾಡ್ಬೋದು. ಇದಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕುವ ಇದಕ್ಕೆ. ಗ್ರೇವಿ ತುಂಬ ಬೇಕು, ಯಾಕೆಂದರೆ ನೀರು ದೋಸೆ ಎಲ್ಲ ತಿನ್ನುವಾಗ ಗ್ರೇವಿ ಬೇಕು. ಅದಕ್ಕೋಸ್ಕರ ನೋಡಿ ಇದು ಸ್ವಲ್ಪ ಬಾಯ್ಲ್ ಆಗಲಿ, ಅಂದರೆ ಈಗ ಸ್ವಲ್ಪ ಬಂದ್ ಮಾಡಿ ಇಡುವ ಇದನ್ನು, ಲಿಡ್ಡನ್ನು ಕ್ಲೋಸ್ ಮಾಡಿ ಇಡುವ. ಈಗ ಇದನ್ನು ನೋಡುವ. ನೋಡಿ ಸ್ವಲ್ಪ ಬಾಯ್ಲ್ ಬರ್ತಾ ಉಂಟು. ಈಗ ಇದಕ್ಕೆ ಹಾಕುವ ತೆಂಗಿನ ತುರಿ ಉಂಟಲ್ಲ, ತೆಂಗಿನ ಹಾಲು. ಇದು ನೋಡಿ ತುಂಬ ದಪ್ಪ ಇದೆ ಇದು ಹಾಲು, ನೀವು ನೋಡ್ಬೋದು ತುಂಬ ದಪ್ಪ ಇದೆ. ಇದನ್ನು ನಾನು ಮೊದಲು ತೆಂಗಿನ ತುರಿಯನ್ನು ಗ್ರೈಂಡ್ ಮಾಡಿದ್ದೆ. ಅಂದರೆ ಸ್ವಲ್ಪ ವಾರ್ಮ್ ವಾಟರಲ್ಲಿ ಇದನ್ನು ಗ್ರೈಂಡ್ ಮಾಡಬೇಕು, ಆಗ ಒಳ್ಳೆ ದಪ್ಪ ಹಾಲು ಬರ್ತದೆ. ಇದನ್ನು ಫ್ರೆಶ್ ಮಿಲ್ಕ್ ತುಂಬ ಟೇಸ್ಟಿಯಾಗಿ ಬರುತ್ತೆ ಈ ಥರ ಮಾಡಿದರೆ ಗ್ರೇವಿ.
ನೋಡಿ, 1 ಕಪ್ ಹಾಕಿದ್ದೇನೆ ಇದನ್ನು ಕೋಕೋನಟ್ ಮಿಲ್ಕ್. ಮತ್ತು ಸಾಲ್ಟ್ ಎಲ್ಲ ಸರಿಯಾಗಿದೆ ಅಂತ ಈಗಲೇ ನೋಡಬೇಕು. ನೋಡುವ, ಚೆಕ್ ಮಾಡುವ ಇದು. ಒಳ್ಳೆ ಟೇಸ್ಟಿಯಾಗಿ ಬಂದಿದೆ ಇದು ಕರಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಈ ರೆಸಿಪಿಯನ್ನು. ಈಗ ಒಂದು ಬಾಯ್ಲ್ ಬರಲಿ ಇದು, ಅಷ್ಟೊತ್ತು ಮುಚ್ಚಿ ಇಡುವ ಇದನ್ನು. ನೋಡಿ, ಕರಿ ಒಳ್ಳೆ ಬಾಯ್ಲ್ ಬರ್ತಾ ಉಂಟು. ನೋಡಿ, ಥಿಕ್ನೆಸ್ ಕೂಡ ಕರೆಕ್ಟಾಗಿದೆ ಇದು. ಮತ್ತು ತುಂಬ ಟೇಸ್ಟಿಯಾಗಿ ಬರುತ್ತೆ. ಮತ್ತು ನೀರು ದೋಸೆಗೆ ಇದು ಒಳ್ಳೆ ಕಾಂಬಿನೇಷನ್ ಆಯಿತಾ. ಒಮ್ಮೆ ಟ್ರೈ ಮಾಡಿ ನೀರು ದೋಸೆ ಜೊತೆ. ಮತ್ತು ಕೋರಿ ರೊಟ್ಟಿ ಕೂಡ, ರೊಟ್ಟಿ ಜೊತೆ ಕೂಡ ತಿನ್ಬೋದು, ಒಳ್ಳೆಯದಾಗ್ತದೆ. ಇದಕ್ಕೆ ನಾನು ಹಾಕ್ತೇನೆ ಗಾರ್ನಿಷಿಂಗಿಗೆ ಕೊರಿಯಂಡರ್ ಮತ್ತು ಪುದೀನದ್ದು. ಪುದೀನ 2 ಎಲೆ ಮಾತ್ರ ಹಾಕಿದ್ದೇನೆ. ಕೊರಿಯಂಡರ್ ಲೀವ್ಸನ್ನು ಹಾಕಿ ಗಾರ್ನಿಷ್ ಮಾಡುವ. ಹುಳಿ, ಖಾರ, ಸಾಲ್ಟ್ ಎಲ್ಲ ಕರೆಕ್ಟಾಗಿದೆ, ಸೂಪರಾಗಿ ಬಂದಿದೆ ಈ ರೆಸಿಪಿ. ಬನ್ನಿ, ಇದನ್ನು ಸರ್ವ್ ಮಾಡುವ. ಬಿಸಿ ಬಿಸಿ ಎಂತ ನೀರು ದೋಸೆ ಒಟ್ಟಿಗೆ ಬಿಸಿ ಬಿಸಿ ಚಿಕನ್ ಕರಿಯನ್ನು ತಿನ್ನುವ ಬನ್ನಿ.
ಇಲ್ಲಿ ನಾನು ನೀರು ದೋಸೆ ಜೊತೆ ಈ ಚಿಕನ್ ಗ್ರೇವಿಯನ್ನು ಸರ್ವ್ ಮಾಡ್ತಾ ಇದ್ದೇನೆ. ತುಂಬ ಟೇಸ್ಟಿ ಆಯಿತಾ ಇದು ಚಿಕನ್ ಕರಿ, ತುಂಬ ಅಂದರೆ ತುಂಬ ಟೇಸ್ಟಿ. ಮತ್ತು ಇದು ನೀರು ದೋಸೆ ಮತ್ತು ನಿಮಗೆ ಚಪಾತಿ ಇದ್ದರೂ ಅಲ್ಲ, ನಿಮಗೆ ಕೋರಿ ರೊಟ್ಟಿಗೆ ಕೂಡ, ರೊಟ್ಟಿ ತಿನ್ನುವಾಗ ಅದರೊಟ್ಟಿಗೆ ಕೂಡ ಒಂದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಒಮ್ಮೆ ಟ್ರೈ ಮಾಡಿ ಈ ರೆಸಿಪಿಯನ್ನು, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಮತ್ತು ನಿಮಗೆ ಲೈಕ್ ಆದರೆ ಒಂದು, ನಿಮಗೆ ಇಷ್ಟ ಆದರೆ ನನ್ನ ರೆಸಿಪಿ ಒಂದು ಲೈಕ್ ಮಾಡಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಮತ್ತು ಯಾರು ಫಸ್ಟ್ ಟೈಮ್ ನನ್ನ ಈ ಚಾನೆಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye, take care.